ಬೀದಿ ವ್ಯಾಪಾರಿಗಳಿದ್ದಾರೆ, ಹಣ್ಣು ತರಕಾರಿ ಮಾಡೋ ಬೀದಿ ವ್ಯಾಪಾರಿಗಳು ತುಂಬಾ ಜನ ಇದ್ದಾರೆ. ಅವ್ರೀಗ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಅದು ಈಗ ನಾವು ಯಾರು ಯೋಚನೆ ಮಾಡೋದಿಲ್ಲ. ಫುಟ್ಪಾತ್ ಅಲ್ಲಿ ಹೋಗಿ ಯಾರೋ ಉದ್ದಿರ್ತಾರೆ ಅಥವಾ ಧೂಳು ಇರುತ್ತೆ, ಅದೇ ಧೂಳಲ್ಲಿ ಅವನು ಒಂದು ಟಾರ್ಪಲ್ ಹಾಕೊಂಡು ಮಾರ್ತಾ ಇರ್ತಾನೆ. ಅಂಥವ್ರಿಗೆ ಮತ್ತು ಮಂಗಳಮುಖಿಯರಿಗೆ, ಟ್ರಾನ್ಸ್ಜೆಂಡರ್ಸ್ ಅವ್ರಿಗೂ ನಾವೇನ್ ಮಾಡ್ತಾ ಇದೀವಿ, ಈಗ ಒಂದು ಕಾನ್ಸೆಪ್ಟ್ ಮಾಡಿದೀವಿ, ಕಿಸಾನ್ ಬಂಡಿ ಎಕ್ಸ್ಪ್ರೆಸ್ ಅಂತ. ಇದು ಸ- ಸಣ್ಣ ಗಾಡಿ, ಎಲೆಕ್ಟ್ರಿಕಲ್ ಗಾಡಿ ಇರುತ್ತೆ. ಈಗ ಬೀದಿ ವ್ಯಾಪಾರಿ ಯಾರೋ, ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಕುವೆಂಪು ನಗರದಲ್ಲಿ ಒಬ್ಬ ಬೀದಿ ವ್ಯಾಪಾರಿ ಇರ್ತಾನೆ, ಅವನೀಗ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾನೆ. ಆ ವ್ಯಾಪಾರಿಗೆ ನಾವು ಗಾಡಿ ಕೊಡ್ತೀವಿ ಮತ್ತು ನಾವೇ ಅವ್ರಿಗೆ ಪದಾರ್ಥಗಳನ್ನ ಕೊಡ್ತೀವಿ, ಎಲ್ಲಾ ತರ ತರಕಾರಿ ಹಣ್ಣುಗಳನ್ನ ಸಪ್ಲೈ ಮಾಡ್ತೀವಿ. ಅವರು ಮೈಕ್ರೋ ಎಂಟರ್ಪ್ರಿನರ್, ಕಿರು ಸ್ವ ಉದ್ಯೋಗದಲ್ಲಿ ಅವ್ರು ಭಾಗವಹಿಸಿ ಅವ್ರಿಗೆ ಏನ್ ರೆವಿನ್ಯೂ ಮತ್ತೆ ಅವ್ರಿಗೆ ರೆಮ್ಯುನರೇಷನ್ ಕೊಡಬೇಕು, ನಾವು ಅದನ್ನ ಅವ್ರಿಗೆ ಮಾಡ್ಕೊಡ್ತೀವಿ. ಅವ್ರಿಗೆ ಸಂಪಾದನೆ ಮಾಡೋದಕ್ಕೂ ದಾರಿ ತೋರಿಸ್ಕೊಡ್ತೀವಿ ಮತ್ತು ಗೌರವಯುತವಾಗಿ ಬದುಕೋದಕ್ಕೂ ನಾವು ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ. ಸೊ ಈ ಕೆಲಸನ ನಾವು ಆ, ಸಣ್ಣ ಇದು ಬೀದಿ ವ್ಯಾಪಾರಿಗಳು ಮತ್ತು ಮಂಗಳಮುಖಿಯರಿಗೂ ಈ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಎಕೋ ಗ್ರೀನ್ ಕಂಪನಿ ಜೊತೆ ಕೈ ಜೋಡಿಸಿದ್ವಿ.